Hi hi welcome to my YouTube channel. So ಇವತ್ತು ಏನಕ್ಕೆ ಹೋಗ್ತಾಯಿದ್ದೀನಿ ಅಂದರೆ, ಮೈಸೂರಿಂದ ಗುಂಡ್ಲುಪೇಟೆಗೆ ನಮ್ಮ ಮನೆಗೆ ಒಂದು ಒಳ್ಳೆ ಹೊಸ ಅತಿಥಿ ಬರ್ತಾಯಿದ್ರು ಹೋಗ್ತಾಯಿದ್ರು. ಅದು welcome ಮಾಡೋಕ್ಕೆ ಹೋಗ್ತಾಯಿದ್ವಿ ಗುಂಡ್ಲುಪೇಟೆಗೆ. ಹೊಸ ಅತಿಥಿ, ಹೊಸ ಅಂದರೆ ದೀಪಾವಳಿ ಹಬ್ಬದ ದಿನ ಒಂದು ಅತಿಥಿ ನಮ್ಮ ಮನೆಗೆ ಬರ್ತಾಯಿದ್ದಾರೆ. ಯಾವುದು ಅಂದರೆ ವೆಹಿಕಲ್ ಮಹೇಂದ್ರ ಟ್ಯಾಕ್ಟರ್. ಅದನ್ನು welcome ಮಾಡೋಕ್ಕೆ ನಾನು ಹೋಗ್ತಾಯಿದ್ದೀನಿ. ಸೊ ನೋಡಿ, ಫುಲ್ ವೆಬ್ ಹಾಕ್ತೀನಿ. ಅದೊಂದು ಮಿನಿ ವ್ಲಾಗ್. ಆ್ಯಕ್ಚುಲಿ ಇವತ್ತೇ ಫಸ್ಟ್ ವ್ಲಾಗ್ ಮಾಡ್ತಾ ಇರೋದು. ಪ್ಲೀಸ್, ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾ ಇರೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ಈಗ ತಾನೇ ತಿಂಡಿ ತಿಂದ್ಕೊಂಡು ಒಂದು ಹನ್ನೊಂದು ಗಂಟೆಗೆ ಮೈಸೂರು ಬಿಟ್ಟೆ. ಮೈಸೂರಿಂದ ಹೋಗ್ತಾಯಿದ್ದೀನಿ ಅಂತವೇ. ಡೆಲಿವರಿ ತಗೊಳ್ಳೋದು ಚಾಮರಾಜನಗರದಲ್ಲಿ, ಅಂದರೆ ಗುಂಡ್ಲುಪೇಟೆಯಲ್ಲಿ ತಗೊಳ್ಳೋದು, ಚಾಮರಾಜನಗರ ಡಿಸ್ಟಿಕ್ ಗುಂಡ್ಲುಪೇಟೆಯಲ್ಲಿ ತಗೊಳ್ಳೋದು ನಾನು. ಸೊ ಹೋಗ್ತಾಯಿದ್ದೆ ಅಂದೆ. ಹಾಗಾಗಿ ನಾನು ವ್ಲಾಗ್ ಮಾಡೋಣ ಅನ್ನಿಸ್ತು. ಯಾಕೆ ಎಲ್ಲ ವ್ಲಾಗ್ ಮಾಡ್ತಾರೆ, ನಾನು ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮೈಸೂರು ಬಿಟ್ಟೆ, ತಿಂಡಿ ತಿಂದೆ. ತಿಂಡಿ ತಿಂದ್ಕೊಂಡು ಹಬ್ಬ ಅಲ್ವಾ, ಸೊ ಇಬ್ಬರು ನನ್ನ ಹಸ್ಬೆಂಡ್ ವೈಫ್ ಇಬ್ಬರೂ ಆನ್ the way ಹೋಗ್ತಾಯಿದ್ವಿ. ಇದು ಗುಂಡ್ಲುಪೇಟೆ ರೋಡ್. ಆ್ಯಕ್ಚುಲಿ ಇದು ಗುಂಡ್ಲುಪೇಟೆ ರೋಡು, ನಂಜನಗೂಡು ಬಿಟ್ಟು ಮುಂದೆ ರೋಡ್ ಇದು ಗುಂಡ್ಲುಪೇಟೆ ರೋಡ್ ಇದು. ಸೊ ಏನಕ್ಕೆ ಇಲ್ಲಿಗೆ ಬಂದಿದ್ದೀವಿ? ಹಣ್ಣು ತಗೊಳ್ಳೋಕ್ಕೆ. ಹಣ್ಣು ಮತ್ತು ಹೂವು, ಹಾರ, ಸ್ವೀಟ್ ತೊಗೊಳಕ್ಕೆ ಬಂದಿದ್ದೀವಿ. ನನ್ನ ಮಾವನ ಮಗ ತಗೋತಾವನೆ, ನಾನು ಕಾರಲ್ಲಿ ಕೂತಿದ್ದೆ. ಹಾರಗಳು ತುಂಬ ಕಾಸ್ಟ್ಲಿ ಕಣ್ರಿ ಇವತ್ತು. ಆ ಹಾರಗಳಂತೂ, ಹಣ್ಣಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಹಾರಗಳಂತೂ ತುಂಬ ಕಾಸ್ಟ್ಲಿ. ಈ ಚಿಕ್ಕ ಹಾರಕ್ಕೇ, ಒಂದು ಹಾರಕ್ಕೇ ಇನ್ನೂರೈವತ್ತು ರೂಪಾಯಿ ಹೇಳ್ತಾರೆ ಈ ಚಿಕ್ಕ ಹಾರನೇ. ಹಾಗಾಗಿ ಬಂದೆ, ಅಣ್ಣ ಅಮೌಂಟ್ ಕಟ್ಟಿದ್ರು. ಇದು ಇವರೇ ನಮ್ಮ ದೊಡ್ಡಣ್ಣ. ಅಲ್ಲಿ ದುಡ್ಡು ಎಣಿಸ್ತಾರಲ್ಲ ಅವರೇ ನಮ್ಮ ದೊಡ್ಡಣ್ಣ. ಅಮೌಂಟ್ ಕಟ್ತಾಯಿದ್ರು ಟ್ಯಾಕ್ಟ್ರಿ ಡೆಲಿವರಿಗೆ. ಅಮೌಂಟ್ ಕಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೇ ಹೊರಡೋಣ ಅಂದ್ಬಿಟ್ಟು ಒಂದು ವೆಬ್ ಮಾಡೋಣ ಅಂದ್ಬಿಟ್ಟು, ನನ್ನ ಯೂಟ್ಯೂಬ್ ಚಾನಲ್ಗೆ ಹೆಲ್ಪ್ ಆಗಲಿ. ಅಗ್ರಿಕಲ್ಚರ್ ತಾನೇ ನಮ್ಮದು. ಟೋಟಲಿ ಎಲ್ಲರದ್ದು ಜಮೀನು ಸೇರಿ ಒಂದು ಮೂವತ್ತು ಎಕರೆ ಜಮೀನಿದೆ ನಮ್ಮದು. ಮೂವತ್ತು ಎಕರೆ ಜಮೀನಿಗೆ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಒಬ್ಬೊಬ್ಬ ಅಂದ್ರೂ ಐವತ್ತು ಸಾವಿರ ಖರ್ಚು ಮಾಡ್ತಾನೆ. ಉಳ್ಸೋಕ್ಕೆ ಏನೇನೋ ಉಳ್ಸು, ಮೊದಲು ರೋಟೋವೇಟ್ರು ಏನೇನೋ ಹೊಡಿಸ್ತಾರೆ ಅವರು. ಅದಕ್ಕೇ ಒಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಆಗುತ್ತೆ. ಒಂದು ವರ್ಷ ಒಂದು ವರ್ಷಕ್ಕೇ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ ಒಬ್ಬೊಬ್ಬ. ಅಂದು ನಾವು ಐದಾರು ಜನ ಅಣ್ಣ ತಮ್ಮಂದಿರು. ಹಾಗಾಗಿ ಸೊ ಅಣ್ಣ ಅಮೌಂಟ್ ಕಟ್ತಾಯಿದ್ರು. ಎಲ್ಲ ಬ್ಯಾಲ ಬರೀ ಬ್ಯಾಲೆನ್ಸ್ ಅಮೌಂಟ್ ಇದೆ. Totally three lakh down payment ಮಾಡಿದ್ವಿ ಈ ಈ ಟ್ಯಾಕ್ಟ್ರಿಗೆ.
ಮಿಕ್ಕದ ಬ್ಯಾಲೆನ್ಸ್ ಇತ್ತು, ಈಗ ಕಟ್ತಾಯಿದ್ರು. ಕಟ್ಬಿಟ್ಟು ಡೆಲಿವರಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಮಹೇಂದ್ರ ಟಾನು ಏನೋ ಇದು ಇದಲ್ಲ, ಇದು ಆ್ಯಕ್ಚುಲಿ ಯಾವುದು ಪ್ರಮೋಷನ್ ವೀಡಿಯೋ ಅಲ್ಲ ಇದು. ನಮ್ಮನ್ನ ಸರ್ ಒಂದು ವೆಬ್ ಲೈಫಲ್ಲಿ ಮಾಡಿರಲಿಲ್ಲ, ಅದೇ ಫಸ್ಟ್ ಟೈಮ್. ಹಂಗಾಗಿ ವೆಬ್ ಮಾಡೋಣ ಅಂದ್ಬಿಟ್ಟು ಒಂದು ಒಂದು ಲಾಗ್ ಮಾಡೋಣ ಅಂದ್ಬಿಟ್ಟು ಹೇಳ್ಬಿಟ್ಟು ನಿಮಗೆ ತೋರಿಸೋದು. ನನ್ನ ನನ್ನ ಮಗಳು ಬಂದಿದ್ಲು ಅಲ್ಲಿಗೆ ಶೋರೂಮ್ಗೆ.
ಹಾಯ್ ಮಾಡಿ ಇಲ್ಲಿ. ಹಾಯ್.
ಅಂದರೆ ಇವಳು ನಮ್ಮ ಅಣ್ಣನ ಇವಳು ನಮ್ಮ ಅಣ್ಣನ ಮಗಳು ತನ್ವಿಕಾ ಅಂತೇಳಿ, ಅವಳು ಶೋರೂಮ್ ಬಂದಿದ್ಲು.
ಇಲ್ಲಿ ನೋಡಿ ಇಲ್ಲಿ, ಹಾಯ್ ಮಾಡು.
ಹಾಯ್ ತನ್ವಿಕಾ, ಅವಳು ಬಂದಿದ್ಲು. ಅವಳಿಗೆ ಪಂಚಪ್ರಾಣ ಕಾರು ಅಂದರೆ. ಅವಳು ಬಂದಿದ್ಲು ಶೋರೂಮಿಗೆ ಡೆಲಿವರಿ ತಗೊಳಕ್ಕೆ ಅಂದ್ಬಿಟ್ಟು ಟ್ಯಾಕ್ಟರ್ದು. ಸೊ ಹಂಗಾಗಿ ನೋಡಿ ಎಲ್ಲ ಇದಾಯಿತು. ಇನ್ನು ನಮ್ಮಣ್ಣ ದೊಡ್ಡಣ್ಣ ಬಂದು ಸೈನ್ ಮಾಡ್ತಾರೆ. ದೊಡ್ಡಣ್ಣ ಬಂದು ಸೈನ್ ಮಾಡಿದ್ಮೇಲೆ ಇದು ಇದು ಇದೇ ಟ್ಯಾಕ್ಟ್ರ್ ಆ್ಯಕ್ಚುಲಿ ಡೆಲಿವರಿ ತಗೋತಾರದು ಇದೇ ಟ್ಯಾಕ್ಟ್ರು. ಮಹೇಂದ್ರ ಅಂದರೆ ಫಿಫ್ಟಿ ಎಚ್ ಪಿ ಅಂತ, ಐವತ್ತು ಎಚ್ ಪಿ ಟ್ಯಾಕ್ಟ್ರು ತಗೋತಾ ಇರೋದು.
ಇಲ್ಲಿ ನಿಂತ್ಕೊ. ಇಲ್ಲಿ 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 ಇಲ್ಲಿ.
ಇವಳು ನಮ್ಮ ಅಣ್ಣನ ಮಗಳು, ಅಡ್ವೊಕೇಟ್ ಮಗಳು ಇವಳು.
ಹಾಂ ಹೋ
ಇವಳು ಅಡ್ವೊಕೇಟ್ ಮಗಳು ಇವಳು.
ಓ ಹೋ.
ಹಾಗಾಗಿ ಇದೇನೆ ನಮ್ಮದು ಟ್ಯಾಕ್ಟ್ರು. ಫಿಫ್ಟಿ ಎಚ್ ಪಿ ಅಂದರೆ ಐವತ್ತು ಎಚ್ ಪಿ ಅಂತ ಗೊತ್ತಿಲ್ಲ.
ಏ, ನಾನು ಯೂಟ್ಯೂಬ್ ಬೇಕು ಸುಮ್ಮನೆ ಮರ್ಯಾ.
ಇದರಲ್ಲಿ ಸುಮಾರು ಗೇರ್ ಐತೆ, ಕಾರ್ ಥರ ಅಲ್ಲ ಆ್ಯಕ್ಚುಲಿ. ಸುಮಾರು ಗೇರ್ಗಳಿವೆ, ಒಂದು ಐದಾರು ಥರ ಗೇರ್ ಲಿವರ್ ಇದೆ. ನಮ್ಗೆ ಯಾವುದು ಅಂತಲೇ ಗೊತ್ತಾಗಲ್ಲ. ಹಂಗಾಗಿ ಈ ಶೋರೂಮವರೇ ಪೂಜೆ ಮಾಡಿಕೊಡ್ತಾರೆ ಆ್ಯಕ್ಚುಲಿ. ಸೋರ್ ಇದೇನಪ್ಪ ಸ್ಪೆಷಲ್ ನಂಗೆ ಗೊತ್ತಿಲ್ಲ, ಶೋರೂಮವರೇ ಪೂಜೆ ಮಾಡಿ ಎಲ್ಲ ಮಾಡಿ ಕೊಡ್ತಾರಂತೆ. I don't know, ನನಗೆ ಗೊತ್ತಿಲ್ಲ. ಎಲ್ಲ ನೀಟಾಗಿ ಇದು ಮಾಡಿ ನಿಲ್ಸವ್ರೆ. ಇದು ನಮ್ಮನ್ನ ಸೈನ್ ನಮ್ಮ ದೊಡ್ಡಣ್ಣ ಇವರು. ಇವ್ರ ಹೆಸರಲ್ಲೇ ಟ್ಯಾಕ್ಟ್ರ್ ತಗೋತಿರೋದು. ಇವರೇ ದೊಡ್ಡಣ್ಣ. ನಮ್ಮ ಟೋಟಲ್ ಒಂದು ನಾವೆಲ್ಲ ಆರು ಜನ ಅಣ್ಣ ತಮ್ಮಂದಿರು. ಆರು ಜನ ಅಣ್ಣ ತಮ್ಮಂದಿರು. ಇವರೇ ಸೊ ಇವರನ್ನೇ ಇವ್ರ ಹೆಸರಲ್ಲೇ ಗಾಡಿ ತಗೋತಾ ಇರೋದು. ಎಲ್ಲ ಪೇಪರು ಸೈನ್ ಮಾಡ್ತಾಯಿದ್ರು. ಎಲ್ಲ ಪೇಪರು ನಮ್ಮ ದೊಡ್ಡಣ್ಣ ಸೈನ್ ಮಾಡ್ತಾಯಿದ್ರು. ಮಾಡಲಿ ಸುಮ್ಮನೆ ಆದ್ವಿ. ನಾನು ಇದ್ದೆ ಸೈಡಲ್ಲಿ. ಏನಕ್ಕೆ ವೀಡಿಯೋ ಏನಕ್ಕೆ ವೀಡಿಯೋ ಅಂದರು ಲಾಗ್ ಮಾಡ್ತಾಯಿದ್ದೀನಿ ಅಂದೆ. ಸೊ ನಂದು ಡೈಲಿ ಯಾವತ್ತೂ ಲೈವ್ ಲಾಗ್ ಮಾಡಿರಲಿಲ್ಲ ಆ್ಯಕ್ಚುಲಿ, ಎಲ್ಲದೂ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಅವರು ಪಾಪ ಹೊಸ ವೀಡಿಯೋ ಮಾಡ್ತಿದ್ದೀರಾ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಇದ್ದರು.
ಸರ್, ಇದು ನಂದು ನಂದು ಮೂರು ಚಾನಲ್ ಇದೆ ಯೂಟ್ಯೂಬ್ ಚಾನಲ್ಲು. ಹಂಗಾಗಿ ನನಗೆ ಚಾನಲ್ ಬೇಕಲ್ಲ ಅಂದ್ಬಿಟ್ಟು ತಗೋತಾ ಇರೋದು.
ನನಗೆ ಅಂದರೆ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ ಇದು, ಓಕೆನಾ? ಪ್ರಮೋಷನ್ ವೀಡಿಯೋ ಅಂತೂ ದೇವರಾಣೆ ಅಲ್ಲ. ಸೊ ಮಿನಿ ಲಾಗ್ ಅಂತ ಮಾಡೋಣ ಅಂತ ಮಾಡ್ತಾ ಟ್ರೈ ಮಾಡಿದೆ, ಬಟ್ ಲಾಂಗ್ ಆಗ್ತಿದೆ ಒಂದು. ಆ್ಯಕ್ಚುಲಿ ಟೋಟಲ್ ಜಮೀನುಗಳು ಒಂದು ಟೋಟಲ್ ಎಲ್ಲರಿಂದ ಸೇರಿ ಒಂದು ಮಿನಿಮಮ್ ಅಂದರೂ ನಲ್ವತ್ತು ಎಕರೆ ತನಕ ಬರುತ್ತೆ. ಹಂಗಾಗಿ ಇದು ನಮ್ಮ ಅತ್ತಿಗೆಯವರು, ನಮ್ಮ ಲಾಯರ್ ಅವರ ಮಿಸಸ್ ಇವರು, ಪಕ್ಕದಲ್ಲಿದ್ದ ಲಾಯರ್ ನಮ್ಮಣ್ಣ.
ನಮ್ಮ ಅತ್ತಿಗೆ ಆ ಕಡೆಯವರು ಸೈನ್ ಮಾಡಿದ್ರು. ಸೈನ್ ಆದಮೇಲೆ ಪೂಜೆಗೆ ಪೂಜೆಗಂತ ಹೋದ್ವಿ. ಇವತ್ತು ಹಬ್ಬ ಅಲ್ವಾ, ಹೊಸಿ ಕಾಸ್ಟ್ಲಿ ಹಾಕೊಂಡು ಐಟಮ್ಸ್ಗಳು. ಇವತ್ತಂತೂ ಟೋಟಲಿ ಮೂರು ಸರಿನೂ ಪೂಜೆ ಮಾಡಿಸಿದ್ವಿ ಟ್ಯಾಕ್ಟ್ರಿಗೆ. ಒಂದು ಕಡೆ ಶೋರೂಮಲ್ಲಿ ಪೂಜೆ ಮಾಡಿಕೊಟ್ರು, ಇನ್ನೊಂದು ಕಡೆ ದೇವಸ್ಥಾನ, ಒಂದು ದೇವಸ್ಥಾನ ಬರುತ್ತೆ ಅಂದವೆ ಮಹದೇಶ್ವರ ದೇವಸ್ಥಾನ ಅಂದ್ಬಿಟ್ಟು ಕೋಡಹಳ್ಳಿ ಹತ್ರ ಬರುತ್ತೆ, ಕೋಡಹಳ್ಳಿ ಹತ್ರ ಬರುತ್ತೆ, ಗುಂಡ್ಲುಪೇಟೆಯಿಂದ ಕೋಡಹಳ್ಳಿ ಹತ್ರ. ಹ್ಞೂ ಈಗ ಶೋರೂಮವ್ರು ಪೂಜೆ ಮಾಡಿಕೊಡ್ತಾರೆ. ಶೋರೂಮವ್ರು ಪೂಜೆ ಮಾಡಿ ಆಮೇಲೆ ಕೋಡಹಳ್ಳಿ ಹತ್ರ ಪೂಜೆ ಮಾಡಿಕೊಂಡು, ಕೋಡಹಳ್ಳಿ ಹತ್ರ ನಮ್ಮದು ಊರು ಬರುತ್ತೆ, ಅಲ್ಲಿ ಪೂಜೆ ಮಾಡಿಕೊಂಡು ಲಾಸ್ಟಿಗೆ ನಮ್ಮೂರಲ್ಲಿ ಪೂಜೆ ಮಾಡ್ತೀವಿ. ಲಾಸ್ಟ್ ತನಕ ನೋಡಿ ಗೊತ್ತಾಗುತ್ತೆ ಎಲ್ಲೆಲ್ಲಿ ಪೂಜೆ ಮಾಡಿದ್ವಿ ಅಂತ. ಹಂಗಾಗಿ ನೋಡಿ ಅವ್ರು ಪೂಜೆ ಮಾಡಿಕೊಡೋದು ಆ್ಯಕ್ಚುಲಿ. ಅದೇನೋ ಇಲ್ಲಿ ಕಂಪಲ್ಸರಿ ನಾವು ಪೂಜೆ ಮಾಡಿ. ಇದು ನಮ್ಮ ಅಣ್ಣ, ನಮ್ಮ ಎರಡನೇ ಅಣ್ಣ ಅವರು, ಇದು ಮೊದಲನೇ ಅಣ್ಣ, ಇದು ನಮ್ಮ ಅಣ್ಣ ಲಾಯರ್ ಮಗಳು, ಇವರು ಲಾಯರು ನೋಡಿ.
ಹ್ಞೂ ನೋಡಿಲ್ಲಿ ಪೂಜೆ ಮಾಡ್ತಾರೆ. ಹಾಂ,
ಇದು ಶೋರೂಮ್ ಅವರು, ಶೋರೂಮು ಮ್ಯಾನೇಜರು ಪೂಜೆ ಮಾಡಿ ನನ್ನ ಗಾಡಿ ಕೊಡ್ತಾರೆ.
ಅಲ್ಲೋ ನಿಂತಿ ನಿಮ್ಮ ಅದು ದೊಡ್ಡಪ್ಪ ಅಲ್ಲೋ ನಿಂತಿ
ಇವರು ನಮ್ಮ ಅಣ್ಣ ಅಲ್ಲಿ ನಿಂತು ನೋಡಿ ಪಕ್ಕದಲ್ಲಿ
ಅಲ್ಲಿ ಬಾ ದೊಡ್ಡಪ್ಪ ಪೂಜೆ ಮಾಡೋಣ ಬನ್ನಿ.
ಮೊಬೈಲ್ ಕಾಣುತ್ತಲ್ಲ, ಅವರೇ ನಮ್ಮ ಎರಡನೇ ಅಣ್ಣ, ಇವರು ನಮ್ಮ ದೊಡ್ಡಣ್ಣ.
ಏನು ಅಲ್ಲಿ ಅಲ್ಲಿ.
ಹ್ಞೂ ಇವರು ಶೋರೂಮ್ ಮ್ಯಾನೇಜರು, ಅವರೇ ಪೂಜೆ ಮಾಡಿ ಗಾಡಿ ಹ್ಯಾಂಡ್ ಓವರ್ ಮಾಡ್ತಾರೆ. ಇವರು ನಮ್ಮಣ್ಣ ಲಾಯರ್, ಇವರು ಇವರು ನಮ್ಮಣ್ಣನ ಮಗಳು ಅಲ್ಲಿ ತನ್ವಿಕ್ ಅಂದ್ಬಿಟ್ಟು ನಮ್ಮಣ್ಣ ಲಾಯರ್ ಮಗಳು ಇವಳು. ಅವಳು ಪೂಜೆ ಮಾಡ್ತಾಳೆ. ಆ್ಯಕ್ಚುಲಿ ಬಂದಿದ್ಲು ಅವಳುವೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿಕೊಂಡು ಕಾರಲ್ಲಿ ತುಂಬ ಹಠ ಅವಳದು, ಬರ್ತೀನಿ ಅಂತ ಬಂದಳು. ಸೊ ಅವಳು ಕಲಿ ಪೂಜೆ ಮಾಡಿಸ್ತಾಯಿದ್ದೀವಿ ನೋಡಿ, ಅವಳು ಪೂಜೆ ಮಾಡಿ ಕೊಟ್ಟಳು. ಸೊ ಆಮೇಲೆ ಮ್ಯಾನೇಜರು ಅಷ್ಟೇ, ಬಂದು ನಿಂತ್ಕೊಳ್ಳಿ ಸರ್ ಎಲ್ಲರೂ ಬರಬೇಕು ಫೋಟೋಕ್ಕೆ ಅಂದರು. ಮ್ಯಾನೇಜರು ಪಾಪ ಟ್ಯಾಕ್ಟ್ರಿ ಮಹೇಂದ್ರ ಅವರು ಗುಂಡ್ಲುಪೇಟೆ ಅವರು, ಅವರು ಲೋಕೇಶ್ ಅಂದ್ಬಿಟ್ಟು ಅವರು ಬನ್ನಿ ಸರ್ ನಿಂತ್ಕೊಳ್ಳಿ ಎಲ್ಲ ಫೋಟೋಕ್ಕೆ ಅಂತ ಹೇಳಿದ್ರು. ಫೋಟೋಕ್ಕೆಲ್ಲ ನಿಂತ್ಕೊತಾಯಿದ್ರು. ಬಟ್ ನನ್ನನ್ನು ಕರೆದ್ರು, ಬಟ್ ನಾನು ಹೋಗಲಿಲ್ಲ. ಲಾಸ್ಟಲ್ಲಿ ಹಿಂಸೆ ಮಾಡಿದ್ರು, ಲಾಸ್ಟಲ್ಲಿ ಹೋಗ್ತೀನಿ ನಾನು. ಮಹೇಂದ್ರ ಟ್ಯಾಕ್ಟರ್ ಗುಂಡ್ಲುಪೇಟೆ ಲೋಕೇಶ್ ಅಂತ ಹೇಳ್ಬಿಟ್ಟು ಬಾಚಲ್ಲಿ ಅವರು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಬುಕ್ಕಿಂಗ್ ಮಾಡಬೇಕಾದ್ರೆ ದಯವಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ. ನನ್ನನ್ನು ಬನ್ನಿ ಬನ್ನಿ ಅಂತ ಹಿಂಸೆ ಮಾಡಿದ್ರು. ಸೊ ನಾನು ಹೋಗ್ತೀನಿ. ಯಾವಾಗಂದರೆ ಅವರು ಕರೀತಾರೆ ಪಾಪ, ಏ ಬನ್ನಿ ಸಾರ್ ಬನ್ನಿ ಸಾರ್ ನೀವೇ ಬನ್ನಿ ಸಾರ್ ಅಂತ. ಹಂಗಾಗಿ ಇವರು ಇವ್ರು ನಮ್ಮ ಲಾಸ್ಟಲ್ಲಿ ಇದ್ದಾರಲ್ಲ ನಮ್ಮ ಅತ್ತಿಗೆ ಅವರು, ಅವರು ಮತ್ತು ಲಾಯರ್ ಲಾಯರ್ ಫ್ಯಾಮಿಲಿ. ಇದು ನಾನು ಹೋಗ್ತಾ ಇರೋದೀಗ. ನಾನು ಎಲ್ಲೂ ವೀಡಿಯೋಲ್ಲಿ ಕಾಣಿಸ್ಕೊಳ್ಳಲ್ಲ ಜಾಸ್ತಿ, ಹಾಗಾಗಿ ನಾನು ಎಲ್ಲೂ ಜಾಸ್ತಿ ವೀಡಿಯೋಲ್ಲಿ ಕಾಣಿಸ್ಕೊಳ್ಳಲ್ಲ. ಏನು ನಾನು ಇವತ್ತು ಇಷ್ಟು ವೀಡಿಯೋ ಆಯಿತು. ಮತ್ತು ಲಾಸ್ಟಲ್ಲಿ ಲಾಸ್ಟಲ್ಲಿ ಪೂಜೆ ಮಾಡೋಕೆ ಹೋಗ್ತೀವಿ. ಎಲ್ಲಿ ಅಂದರೆ ಇಲ್ಲಿ ತೊಗೊಂಡಾದ್ಮೇಲೆ ನೆಕ್ಸ್ಟ್ ಒಂದು ಊರೈತೆ ಪೂಜಾದು ರೋಡಲ್ಲಿ ಮಹದೇಶ್ವರನ ದೇವಸ್ಥಾನ ಐತೆ. ಮಹದೇಶ್ವರನ ದೇವಸ್ಥಾನ ಹತ್ರ ಪೂಜೆ ಮಾಡ್ತೀವಿ. ಹಂಗೆ ನೋಡಿ, ನೀವೇನು ನೋಡ್ತಾ ಇದೆಯಲ್ಲ, ಇದು ಫಿಫ್ಟಿ ಎಚ್ ಪಿ ಒಳ್ಳೆ ಟ್ಯಾಕ್ಟ್ರು. ಮಾತ್ರ ಈ ಗೇರ್ ಲಿವರ್ಗಳು ತಲೆ ಕೆಟ್ಟೋಗ್ಬಿಡುತ್ತೆ. ಈ ಗೇರ್ ಲಿವರ್ಗಳು ಹೆಂಗವ ಅಂದರೆ ಯಪ್ಪ, ಕಾರ್ ಬೇಕಾದ್ರೆ ಓಡಿಸ್ಬೋದು, ಇದು ಓಡ್ಸೋಕ್ಕಲ್ಲ. ಲಾಸ್ಟಲ್ಲಿ ನಮ್ಮ ಹಳ್ಳಿಗೆ ಬಂದ್ವಿ. ಹಳ್ಳಿಯಿಂದ ನಮ್ಮ ಅಣ್ಣನ ಮಗಳು, ಲಾಸ್ಟ್ ಕೊನೆಯ ಮಗಳು ಇವಳೇ ಪೂಜಾ ಪೂಜಾ ಅಂದ್ಬಿಟ್ಟು ಆ್ಯಕ್ಚುಲಿ ಇವಳ ಹೆಸರು. ಇವಳು ಸೆಕೆಂಡ್ ಪಿ ಯು ಮಾಡ್ತಿದ್ದಾಳೆ. ಸೊ ಇವಳೇ ಲಾಸ್ಟಲ್ಲಿ ಪೂಜೆ ಮಾಡಿದ್ದು. ನಮ್ಮ ಊರಲ್ಲಿ ಹೋಗ್ಬಿಟ್ಟು ಮಹೇಶ್ವರನ ದೇವಸ್ಥಾನ ಐತೆ, ಅಲ್ಲಿ ಪೂಜೆ ಮಾಡಿದ್ದು. ಅಲ್ಲಿ ಪೂಜೆ ಮಾಡ್ಕೊಂಡು ಲಾಸ್ಟ್ ಇವಳೇ ಪೂಜಾ ಅಂದ್ಬಿಟ್ಟು ಇವಳ ಹೆಸರು. ಲಾಸ್ಟ್ ಕೊನೆಯ ಮಗಳು, ನಮ್ಮ ಇಡೀ ಫ್ಯಾಮಿಲಿಗೆ ಇವಳೇ ಕೊನೆಯ ಮಗಳು. ಇವಳ ಕೈಲಿ ಪೂಜೆ ಮಾಡಿಸ್ಕೊಂಡು ಮ ನಮ್ಮ ದೇವಸ್ಥಾನದಲ್ಲಿ ನಮ್ಮೂರು ದೇವಸ್ಥಾನ ಬರುತ್ತೆ, ಹೆಗ್ಗೋಡಿ ಮಾರಮ್ಮ ಅಂತೇಳಿ. ಆ ಮಾರಮ್ಮ ದೇವಸ್ಥಾನದಲ್ಲಿ ನಾಳೆ ಮಾಡಿಸ್ಬೇಕಿತ್ತು ಆ್ಯಕ್ಚುಲಿ, ಮಂಗಳವಾರ ಚೆನ್ನಾಗಿತ್ತು, ಇವತ್ತೇ ಮಾಡಿಸ್ಬಿಟ್ವಿ. ನಾಳೆ ಯಾರೂ ಇರೋಲ್ಲ, ಎಲ್ಲ ಹೊರ್ಟ ಹೊರಗಡೆ ಹೋಗ್ತಾರೆ ಅಂದ್ಬಿಟ್ಟು. ನಮ್ಮ ಅತ್ತಿಗೆ, ನಮ್ಮ ಫ್ಯಾಮಿಲಿ ಎಲ್ಲ ಇವರೇ, ಇಡೀ ಫ್ಯಾಮಿಲಿ ಇವರೆಲ್ಲ ಫ್ಯಾಮಿಲಿ. ಊರಲ್ಲಿ ಬಂದು ಮಾಡಿಸಿದ್ವಿ ಪೂಜೆ ಇದು. ಎಲ್ಲರೂ ಪೂಜೆ ಮಾಡ್ತಾಯಿದ್ರು, ಮಾಡಲಿ ಅಂತ ಸುಮ್ಮನೆ ಆದ್ವಿ. ಸೊ ಚೆನ್ನಾಗಿತ್ತಲ್ಲ ಇವತ್ತು ಇಬ್ಬರು. ಹ್ಞೂ ನೋಡಿ, ಇದೇ ನಮ್ಮೂರು ಟೆಂಪಲ್ ಹೆಗ್ಗೋಡಿ ಮಾರಮ್ಮ ಅಂತೇಳಿ. ಎಲ್ಲ ಪೂಜೆ ಮಾಡ್ತಾಯಿದ್ರು. ಇಡೀ ಫ್ಯಾಮಿಲಿನೇ ಬಂದಿತ್ತು ಆ್ಯಕ್ಚುಲಿ. ತುಂಬ ಚೆನ್ನಾಗಿತ್ತು ಇವತ್ತು ವ್ಲಾಗ್. ಆ್ಯಕ್ಚುಲಿ ಏನು ಸಖತ್ತಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ವ್ಲಾಗ್. ಇನ್ನೂ ತುಂಬ ಜನ ಇದ್ದಾರೆ, ಬರಲಿಲ್ಲ ಯಾರೂ, ಒಳಗಡೆ ಇದ್ದಾರೆ, ಮನೇಲೇ ಇದ್ದಾರೆ ಅವರೆಲ್ಲ. ಮಲ್ಕೊಂಬ ಅಂದರೆ ಮಲ್ಕೊಂಡಿಲ್ಲ ಎಲ್ಲರೂ. ಹೋಗಿ ನೀವೇ ಹೋಗಿ, ಪಕ್ಕದ ದೇವಸ್ಥಾನ ಅಲ್ವಾ, ನೀವೇ ಹೋಗಿ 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 ಅಂತ ಅಂದರು. ಇನ್ನು ಇನ್ನೂ ನನ್ನ ಮಕ್ಕಳು ಇಬ್ಬರು ಅವ್ರೆ, ಅವರು ಬರಲಿಲ್ಲ, ಮನೇಲೇ ಇದ್ದರು. ಇವ್ರು ನಮ್ಮ ದೊಡ್ಡಣ್ಣ ಇವರು, ನಮ್ಮ ಅಕ್ಕ, ಮತ್ತು ಆ ಕಡೆ ಇಬ್ಬರು ಇನ್ನೊಬ್ಬರು. ನೋಡಿ ಎಷ್ಟು ಚೆನ್ನಾಗಿದ್ದೀವಿ, ನಮ್ಮ ದೊಡ್ಡ ಫ್ಯಾಮಿಲಿ.
ದೊಡ್ಡ ಫ್ಯಾಮಿಲಿ ನಮ್ಮದು. ಹಾಗಾಗಿ ಸ್ವಲ್ಪ ಜನ ಬಂದ್ವಿ ಅಷ್ಟೇ ಪೂಜೆ ಮಾಡ್ಸೋ, ಊರಲ್ಲಿ ಪೂಜೆ ಮಾಡ್ಸೋಕ್ಕೆ. ಮನೆ ಹತ್ರ ನಾಳೆ ಮಾಡ್ಕೋತಾರೆ, ಮನೆ ಮುಂದೆ ನಾಳೆ ಮಾಡ್ಕೋತೀವಿ ಅಂದ್ಬಿಟ್ಟು ಇವತ್ತು ಮಾತ್ರ ಇಷ್ಟು ಮಾಡಿದ್ವಿ ಅಷ್ಟೆ. ಇವತ್ತು ಹೆಂಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇದು fifty H P tractor, fifty H ಅಂದರೆ ಐವತ್ತು ಎಚ್ ಪಿ ಟ್ಯಾಕ್ಟ್ರು, ಓಕೆನಾ. ಮತ್ತು ಫುಲ್ ಪವರ್ಫುಲ್ಲು, ಸಿಕ್ಕಾಪಟ್ಟೆ ಪವರ್ಫುಲ್ ಇದು. ಗೇರ್ ಲಿವರ್ನು ತಲೆ ಕೆಟ್ಟೋಗ್ಬಿಡುತ್ತೆ ನಮಗೇನೆ. ಆ ಕಾರ್ ಬೇಕಾದ್ರೆ ಓಡಿಸ್ಬೋದು, ಇದನ್ನು ಓಡ್ಸೋಕ್ಕಾಗಲ್ಲ. Four wheel drive, four wheel drive ಇದು. Thank you for watching.